news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ತಾಲೂಕಿನ ಅವತಿ ರೈತರ ಸೇವಾ ಸಹಕಾರ ಸಂಘದ ನ್ಯೂಸ್. ಅವತಿ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾಗಿ ಎ.ಸಿ.ನಾಗರಾಜ್, ಉಪಾಧ್ಯಕ್ಷರಾಗಿ ಜಿ.ಕೃಷ್ಣಪ್ಪ ಅವಿರೋಧ ಆಯ್ಕೆ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಅವತಿ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾಗಿ ಎ.ಸಿ.ನಾಗರಾಜ್, ಉಪಾಧ್ಯಕ್ಷರಾಗಿ ಜಿ.ಕೃಷ್ಣಪ್ಪ ಅವಿರೋಧ ಆಯ್ಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕಸಬಾ ಹೋಬಳಿಯ ಅವತಿ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಎ.ಸಿ.ನಾಗರಾಜ್ ಹಾಗೂ ಉಪಾಧ್ಯಕ್ಷರಾಗಿ ಜಿ.ಕೃಷ್ಣಪ್ಪ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ನಾಗಭೂಷಣ್ ಎಂ ಘೋಷಿಸಿದರು. ಅವತಿ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಎ.ಸಿ.ನಾಗರಾಜ್ ಮಾತನಾಡಿ, 5 ವರ್ಷಗಳ ಕಾಲ ಸಹಕಾರ ಸಂಘವನ್ನ ಮುನ್ನಡೆಸುವ ಜವಾಬ್ದಾರಿಯನ್ನ ಎಲ್ಲ ಸದಸ್ಯರು ಪಕ್ಷಾತೀತವಾಗಿ ನನಗೆ ವಹಿಸಿದ್ದಾರೆ. ಅವರ ನಂಬಿಕೆಗೆ ಚ್ಯುತಿ ಬಾರದಂತೆ ಸಂಘವನ್ನ ಮುನ್ನಡೆಸುತ್ತೇನೆ. ಕಳೆದ 30 ವರ್ಷಗಳಿಂದ ಸತತವಾಗಿ 6ನೇ ಬಾರಿ ಅಧ್ಯಕ್ಷನಾಗಿ ಕೆಲಸವನ್ನ ಮಾಡುವ ಅವಕಾಶ ಲಭಿಸಿದೆ. ಸಹಕಾರ ಸಂಘದ ವ್ಯಾಪ್ತಿಯಲ್ಲಿ ರೈತರಿಗೆ ದೊರೆಯುವ ಸೌಲಭ್ಯಗಳನ್ನು ನಿರಂತರವಾಗಿ ನೀಡಲಾಗುವುದು. ಸಂಘಕ್ಕೆ ಲಾಭ ಗಳಿಸುವ ನಿಟ್ಟಿನಲ್ಲಿ ಕೆಲಸವನ್ನ ನಿರ್ವಹಿಸಲಾಗುವುದು ಎಂದು ಹೇಳಿದರು. 1995 ಸಂಸ್ಥೆಯ ವಾರ್ಷಿಕ ವ್ಯವಹಾರ 10 ಲಕ್ಷವಿದ್ದು 1 ಕೋಟಿ 27 ಲಕ್ಷ ನಷ್ಟದಲ್ಲಿತ್ತು. ಎಲ್ಲ ನಷ್ಟವನ್ನ ಭರಿಸಿ ಪ್ರಸ್ತುತ 25 ಲಕ್ಷ ನಿವ್ವಳ ಲಾಭವನ್ನ ಗಳಿಸುತ್ತಿದ್ದೇವೆ. ಪ್ರಸ್ತುತ ಸಂಘದ ವಾರ್ಷಿಕ ವ್ಯವಹಾರ 120 ಕೋಟಿಯಷ್ಟಿದೆ. ಈ ಭಾಗದ ರೈತರು, ಆಡಳಿತ ಮಂಡಳಿಯ ಪರಿಶ್ರಮದ ಸಂಘ ಹಂತ ಹಂತವಾಗಿ ವ್ಯಾಪಾರ ವಹಿವಾಟು ಹೆಚ್ಚುತ್ತಾ ಬಂದಿದೆ. ರೈತರಿಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಸಂಘದಿಂದ ಒದಗಿಸಿಕೊಡುತ್ತಿದೆ. ನಮ್ಮ ಕಾರ್ಯವ್ಯಾಪ್ತಿಯಲ್ಲಿ 4 ಶಾಖೆಗಳನ್ನು ಪ್ರಾರಂಭಿಸಿದ್ದು, ಎಲ್ಲ ಶಾಖೆಗಳಲ್ಲಿ ರೈತರಿಗೆ ಬೇಕಾದ ರಸಗೊಬ್ಬರ, ಹಿಂಡಿ, ಬೂಸ, ಔಷಧಿಗಳನ್ನು ಪೂರೈಕೆ ಮಾಡುತ್ತಾ ಬಂದಿದ್ದು, ರೈತರು ಸಹ ಸಂಘದ ಮೇಲೆ ವಿಶ್ವಾಸವನ್ನ ಇಟ್ಟು ಸಂಘದಲ್ಲೇ ವ್ಯವಹಾರವನ್ನ ನಡೆಸುತ್ತಿದ್ದಾರೆ ಎಂದು ಹೇಳಿದರು. ಅನೇಕ ರೈತರು ಬ್ಯಾಂಕಿನಲ್ಲಿ ಠೇವಣಿಯನ್ನ ಇಟ್ಟಿದ್ದಾರೆ. 150 ಸ್ವಸಹಾಯ ಸಂಘಗಳಿಗೆ ಸಾಲವನ್ನ ನೀಡಲಾಗಿದೆ. ಪ್ರತಿ ಸ್ವಸಹಾಯ ಸಂಘಕ್ಕೆ 25 ಲಕ್ಷವನ್ನ ಸಾಲ ನೀಡಲಾಗಿದೆ. ಅದೇ ರೀತಿ ಸಂಘದವರು ಸಹ ಹಣವನ್ನ ಸಕಾಲಕ್ಕೆ ಮರುಪಾವತಿಯನ್ನ ಮಾಡುತ್ತಿದ್ದಾರೆ. ಇದರಿಂದ ಸಂಘ ಲಾಭ ಕಾಣಲು ಅವಕಾಶವಾಗಿದೆ. ಸಂಘದ ವ್ಯಾಪ್ತಿಗೆ 22 ಹಳ್ಳಿಗಳು ಬರಲಿದ್ದು, ಬಿಜ್ಜಾವರದಲ್ಲಿ ಸಂಘದ ಗೋದಾಮನ್ನ ಸಹ ನಿರ್ಮಾಣ ಮಾಡಿದ್ದೇವೆ. ಅವತಿಯಲ್ಲಿ ಅಕ್ಕಿ ಗೋದಾಮು ನಿರ್ಮಾಣವನ್ನ ಮಾಡಿದ್ದೇವೆ. ಸಂಘದ ವಹಿವಾಟುಗಳನ್ನ ದಿನದಿಂದ ದಿನಕ್ಕೆ ಹೆಚ್ಚಿಸುತ್ತಿದ್ದೇವೆ ಎಂದು ಹೇಳಿದರು.
ಸುಮಾರು ಏಳು ಏರು ಇಳಿತಗಳನ್ನು ಕಂಡು ಈ ಸಂಸ್ಥೆ ಈ ಮಟ್ಟಕ್ಕೆ ಬಂದಿದೆ. ಅಂದರೆ ನಾವು 1995 ನವೆಂಬರ್ 15ರಂದು ಪದಾಧಿಕಾರಿಗಳ ಚುನಾವಣೆಯಾಗಿ ಆವತ್ತು ಏನು ಅಧಿಕಾರ ವಹಿಸ್ಕೊಂಡ್ರಿ, ಆವತ್ತಿಂದ ಇವತ್ತಿನವರೆಗೂ ನಿರಂತರವಾಗಿ ಅಧ್ಯಕ್ಷರಾಗಿ ಇಲ್ಲ ಒಂದು ಆಡಳಿತ ಮಂಡಳಿಯ ನಿರ್ದೇಶಕನಾಗಿ ನಿರಂತರವಾಗಿ ನಾನು ಸೇವೆ ಸಲ್ಲಿಸ್ಕೊಂಡು ಬಂದಿದ್ದೀನಿ. ಒಟ್ಟಿಗೆ ಒಂದು 31ನೇ ವರ್ಷ ಇವತ್ತು ನಾವು ಕಾಲಿಟ್ಟಿದ್ದೀವಿ. ನನ್ನ ಒಂದು ವೈಯಕ್ತಿಕ ಇದು ವಿವರ ಹೇಳಬೇಕು ಅಂದರೆ, 1995ರಲ್ಲಿ ಆಯ್ಕೆಯಾಗಿ ಆವತ್ತಿನ ದಿನದಲ್ಲಿ 3 ವರ್ಷಗಳಿಗೊಮ್ಮೆ ಚುನಾವಣೆ ಇತ್ತು, ಪದಾಧಿಕಾರಿ ಚುನಾವಣೆ. ಆ ಚುನಾವಣೆಯೂ 3 ವರ್ಷಕ್ಕೊಮ್ಮೆ ಇತ್ತು. ಅದು 1999ರಲ್ಲಿ ಮತ್ತೆ ಚುನಾವಣೆ ಆದಾಗ ನಮ್ಮ ಯರಿಗೇನಹಳ್ಳಿ ಶ್ರೀನಿವಾಸ್ ಅವರು ಆಯ್ಕೆಯಾಗಿ ಅವರು ಅಧ್ಯಕ್ಷರಾಗಿ 7 ವರ್ಷ ಸತತವಾಗಿ ಅವರು ಇಲ್ಲಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ರು. ತದನಂತರ 2007ರಿಂದ 10ರವರೆಗೂ ನನ್ನ ಅಧ್ಯಕ್ಷರಾಗಿ ಮುಂದುವರಿಸಿದ್ರು. 2000 ಆವತ್ತಿಂದ ಇವತ್ತವರೆಗೂ ನಾನೇ ಅಧ್ಯಕ್ಷರಾಗಿ ಅವಿರೋಧವಾಗಿ ನಮ್ಮ ಎಲ್ಲ ನಿರ್ದೇಶಕ ಮಂಡಳಿ, ಆಯಾ ಒಂದು ನಿರ್ದೇಶಕ ಮಂಡಳಿಯಲ್ಲಿ ನನ್ನನ್ನೇ ಗುರುತಿಸಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸೋದಕ್ಕೆ ಅವಕಾಶ ಕೊಟ್ಟಿದ್ದರಿಂದ ಇವತ್ತು ಏನು ನಾವು 95ರಲ್ಲಿ ಈ ಒಂದು ಸಂಸ್ಥೆನ ನಮ್ಮ ಕೈ ಕೆಳಗೆ ತೊಗೊಬೇಕಾದಾಗ ವಾರ್ಷಿಕ ವ್ಯವಹಾರ ಒಂದು 5ರಿಂದ 10 ಲಕ್ಷ ಮಾತ್ರ ಇತ್ತು. ಅಂಥ ಒಂದು ಇದರಲ್ಲಿ ಸಂದಿಗ್ಧ ಪರಿಸ್ಥಿತಿಯಲ್ಲಿ 1 ಕೋಟಿ 27 ಲಕ್ಷ ನಿವ್ವಳ ನಷ್ಟದಲ್ಲಿತ್ತು. ಅಂಥ ಒಂದು ಸಂಸ್ಥೆನ ನಾವು ಕಟ್ಕೊಂಡು ಇವತ್ತು ಎಲ್ಲ 1 ಕೋಟಿ 27 ಲಕ್ಷ ನಷ್ಟನ ಭರಿಸಿ ತಿರುಗಿ ಮತ್ತೆ ಇವತ್ತು 3 ವರ್ಷದಿಂದ ಸತತವಾಗಿ 20ರಿಂದ 25 ಲಕ್ಷ ನಿವ್ವಳ ಲಾಭ ಗಳಿಸ್ತಾ ಮುನ್ನುಗ್ಕೊಂಡು ಬಂದಿದ್ದೀವಿ. ಇವತ್ತಿನ ಒಂದು ವಾರ್ಷಿಕ ವ್ಯವಹಾರ ಅಂದರೆ ಸುಮಾರು 100-120 ಕೋಟಿ ಇವತ್ತು ಒಂದು ವಾರ್ಷಿಕವಾಗಿ ವ್ಯವಹಾರ ನಡೀತಾ ಇದೆ. ಅಂದರೆ ನಮ್ಮ ರೈತರು, ನಮ್ಮ ಈ ಭಾಗದ ಎಲ್ಲ ಏನು ಆಡಳಿತ ಮಂಡಳಿಗಳಿರ್ಬೋದು, ರೈತರು ಇರ್ಬೋದು, ಅವರ ಎಲ್ಲ ಒಂದು ಇನ್ವಾಲ್ವ್ಮೆಂಟ್ ಅಂದರೆ ಅವರ ಒಂದು ಈ ಒಂದು ಪ್ರೀತಿ ವಿಶ್ವಾಸ ವ್ಯವಹಾರಿಕವಾಗಿ ಇಲ್ಲಿ ನಡೀತಾ ಇರೋದ್ರಿಂದ ಹಂತ ಹಂತವಾಗಿ ನಾವು ವ್ಯಾಪಾರ ವಹಿವಾಟುಗಳನ್ನ ಹೆಚ್ಚಿಸ್ಕೊಂಬರೋಕ್ಕೆ ಸಾಧ್ಯ ಆಯಿತು. ಇವತ್ತು ನಮ್ಮಲ್ಲಿ ರೈತರಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ನಾವು 4 ಶಾಖೆಗಳನ್ನಾಗಿ ಮಾಡಿದ್ದೀರಿ. ಆ ಎಲ್ಲ ಶಾಖೆಗಳಲ್ಲಿ ಎಲ್ಲರಿಗೂ ಬೇಕಾದಂಥ ಎಲ್ಲ ರಸಗೊಬ್ಬರಗಳಿರ್ಬೋದು, ಬೂಸಾ ಹಿಂಡಿ ಇರ್ಬೋದು ರೈತರಿಗೆ, ಮತ್ತು ಏನು ರೈತರಿಗೆ ತೋಟಗಳಿಗೆ ಹೊಡಿಬೇಕಾದ ಔಷಧಿ ಇರ್ಬೋದು, ಇಂಥವನ್ನೆಲ್ಲ ಪೂರೈಕೆ ಮಾಡ್ತಾ ನಾವು ಮುಂದೆ ಬರ್ತಾ ಇದ್ದೀರಿ. ಆ ಜನಗಳು ಕೂಡ ಇವತ್ತು ಸಂಸ್ಥೆ ಅಂದರೆ ಒಂದು ಗೌರವ ಇಟ್ಕೊಂಡಿದ್ದಾರೆ. ಇದೇ ರೀತಿ ಏನು ನಮ್ಮ ಭಾಗದ ಜನಗಳೇ ಅಲ್ಲ, ಬೇರೆ ಭಾಗದ ಜನಗಳು ಸಹ ಇಲ್ಲಿ ಬಂದು ನಮ್ಮ ಬ್ಯಾಂಕಿಂಗ್ ವ್ಯವಹಾರ ಕೂಡ ಇತ್ತು. ಆ ಬ್ಯಾಂಕಿಂಗ್ ವ್ಯವಹಾರದಲ್ಲಿ ಡೆಪಾಸಿಟ್ ಕೂಡ ಮಾಡಿ ಆ ಡೆಪಾಸಿಟ್ ಮೇಲೆ ನಾವು ಸ್ವಂತ ಬಂಡವಾಳದಲ್ಲಿ ಸಾಲಗಳನ್ನ ಕೊಟ್ಟಿದ್ದೀರಿ. ಇವತ್ತು ಕಡಿಮೆ ಅಂದರೂ 100-150 ಸ್ವಸಹಾಯ ಸಂಘಗಳಿಗೆ ನಾವು ಸಾಲ ಕೊಟ್ಟಿದ್ದೀರಿ. ಒಂದು ಸ್ವಸಹಾಯ ಸಂಘಕ್ಕೆ 20ರಿಂದ 25, 30 ಲಕ್ಷದವರೆಗೂ ಸಹ ನಾವು ಸಾಲಗಳನ್ನ ಅನೇಕ ಕೋಟ್ಯಾಂತರ ರೂಪಾಯಿ ನಾವು ಸಾಲ ಕೊಟ್ಟಿದ್ದೀರಿ. ಅದೇ ರೀತಿ 100ಕ್ಕೆ 100 ಭಾಗ ಕೂಡ ನಮಗೆ ವಸೂಲಾತಿ ಆಗ್ತಾ ಇದೆ. ಇದರಿಂದ ನಮ್ಮ ಸಂಘ ಲಾಭಕ್ಕೆ ಬರೋದಕ್ಕೆ ಒಂದು ಅವಕಾಶ ಆಗಿದೆ.
ಇದರ ಜೊತೆಯಲ್ಲಿ ಔಷಧಿ ಮಳಿಗೆ ನಾವು ಹೆಡ್ ಆಫೀಸಲ್ಲಿ ಒಂದು ಕಡೆ ಮಾತ್ರ ಮಡಗಿದ್ದೀರಿ. ನಮ್ಮದು 4 22 ಹಳ್ಳಿ ವ್ಯಾಪ್ತಿ ಬರ್ತದೆ, ನಾಲ್ಕು ಪಂಚಾಯತಿ ವ್ಯಾಪ್ತಿ ಸೇರ್ತದೆ. ಫಸ್ಟು ಹೆಡ್ ಆಫೀಸು ಆವತಿಯಲ್ಲಿದೆ, ಇಲ್ಲಿ ಬ್ಯಾಂಕಿಂಗ್ ವ್ಯವಹಾರ ಇದೆ, ಮತ್ತು ವೆಂಕಟಗಿರಿಕೋಟೆ, ಮತ್ತು ಬಿಜ್ಜವಾರ, ಮತ್ತು ಹಾರೋಹಳ್ಳಿ, ಈ ರೀತಿ ನಾಲ್ಕು ಶಾಖೆಗಳಲ್ಲಿ ನಾವು ವ್ಯಾಪಾರ ವಹಿವಾಟು ಮಾಡ್ಕೊಂಬಂದಿದ್ದೀರಿ. ಇದಾದ ನಂತರ ನಾವು ಈ ಇತ್ತೀಚೆಗೆ, ಅಂದರೆ ಕಳೆದ 2 ವರ್ಷಗಳಿಂದ ಈಚೆಗೆ ನಾವು ಬಿಜ್ಜವಾರದಲ್ಲಿ ಒಂದು ನೂತನವಾಗಿ ಗೋಡೌನ್ ಕಟ್ಟಡವನ್ನು ಸಹ ಕಟ್ಟಿದ್ದೀರಿ. ಅದಕ್ಕೆ ತಾವೆಲ್ಲ ಬಂದಿದ್ರಿ, ನೋಡಿದ್ರಿ. ಕೆ.ಎಚ್. ಮುನಿಯಪ್ಪನವರೇ ಅದಕ್ಕೆ ಉದ್ಘಾಟನೆಗೆ ಬಂದಿದ್ದರು. ಇದಾದ ನಂತರ ವೆಂಕಟಕೋಟೆಯಲ್ಲಿ ಸಹ ಹಳೆಯದನ್ನ ರಿನೋವೇಷನ್ ಮಾಡಿ ಮುಂದೆ ಹೊಸ ಕಟ್ಟಡ ಕಟ್ಟಿ ಅಲ್ಲಿ ಕೂಡ ಸುಮಾರು 1 ಕೋಟಿಗೂ ಹೆಚ್ಚು ಬಂಡವಾಳವನ್ನು ನಾವು ಗೋಡೌನ್ಗಳಲ್ಲಿ ನಿರ್ಮಾಣ ಮಾಡೋದಕ್ಕೆ ಹಾಕಿದ್ದೀರಿ. ಇಲ್ಲಿ ಸಹ ನಮಗೆ ಕಟ್ಟಡ ಜಾಗಕ್ಕೆ ಸಾಕಾಗಿರೋ ಪಕ್ಕದಲ್ಲಿ ಕೂಡ ಒಂದು ಗೋಡೌನ್ಗೆ ಜಾಗ ಬಾಡಿಗೆಗೆ ತಗೊಂಡು ಇಲ್ಲಿ ಕೂಡ ಒಂದು ಅಕ್ಕಿ ಗೋದಾಮು ನಿರ್ಮಾಣ ಮಾಡಿದ್ದೀರಿ. ಈ ರೀತಿ ವಹಿವಾಟುಗಳನ್ನ ದಿನದಿಂದ ದಿನಕ್ಕೆ ನಾವು ಹೆಚ್ಚಿಸ್ತಾ ಹೋದಾಗ ನಮಗೆ ವ್ಯಾಪಾರ ವಹಿವಾಟು ಜಾಸ್ತಿ ಆಗ್ತಾ ಬಂತು. ಅದರಿಂದ ಲಾಭನೂ ಸಹ ನಮಗೆ ಬಂತು. ಹೀಗಾಗಿ ನಮಗೆ ಸಗಟು ಮಳಿಗೆ ಕೂಡ ಹಿಂದಿನಿಂದ ಕೊಟ್ಟಿದ್ದರು. ಅದು ಸುಮಾರು ಒಂದು 23 ಪಾಯಿಂಟು, 25 ಪಾಯಿಂಟು ಇತ್ತು. ಈಗ ನಮ್ದು ಏನು ಹೈವೇ ಬಂದಿದೆ, ಅಂದರೆ ಈ ಅಧಿಕೃತ ಈ ವರ್ಷದಿಂದ ನಮಗೆ ಸುಮಾರು 45ರಿಂದ 50 ಪಾಯಿಂಟು ಹೋಲ್ಸೇಲ್ ಇದನ್ನು ರಿಟೈಲರ್ಸ್ಗೆ ಕೊಡೋದಕ್ಕೆ ನಮಗೆ ಆದೇಶ ಹಾಕಿದ್ದಾರೆ. ಹೀಗಾಗಿ ಅಕ್ಕಿ ಗೋದಾಮನ್ನ ನಾವು ಇಲ್ಲಿ ಸಾಕಾಗಿಲ್ಲ, ವೆಂಕಟಕೋಟೆಯಲ್ಲಿ ಸಹ ನಾವು ಭಾಗ ಮಾಡಿಕೊಂಡು ಎರಡನೇ ಗೋದಾಮು ನಿರ್ಮಾಣ ಮಾಡಿ, ಏನು ಇವತ್ತು ವಿಜಯಪುರ ಭಾಗದಲ್ಲಿ ಈ ಹೈವೇಯಿಂದ ಈ ಎಡಭಾಗಕ್ಕೆ ಏನಿದೆ, ಈ ಎಷ್ಟು ರಿಟೈಲ್ ಅಕ್ಕಿ ಮಾರಾಟ ಕೇಂದ್ರಗಳಿದ್ದಾವೆ, ಅವಕ್ಕೆಲ್ಲ ನಮಗೆ ಕೂಡ ಸಗಟು ಅಕ್ಕಿನ ಸಪ್ಲೈ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಯಾಕಂದ್ರೆ ಸರ್ಕಾರ. ಇದಕ್ಕಾಗಿ ನಾವು ಹಿಂದೆ 2000ದಲ್ಲಿ ಒಂದು ಲೈಲ್ಯಾಂಡ್ ಲಾರಿ ಕೂಡ ತಗೊಂಡಿದ್ರಿ. ಅದು ಹಳೆಯದಾಗಿದ್ದಕ್ಕೆ ಈಗ ರಸಗೊಬ್ಬರಗಳು ಮತ್ತು ಬೂಸಾ ಹಿಂಡಿ ರೈತರು ಏನೇ ಕೇಳಿದ್ರು ಅವ್ರ ಮನೆ ಬಾಗಿಲಿಗೆ, ಅವ್ರ ತೋಟಗಳಿಗೆ ತಲುಪಿಸುವಂಥ ವ್ಯವಸ್ಥೆ ಆಗಬೇಕು ಅಂತ ಒಂದು ಮೆಟಡೋರ್ ಕೂಡ, ಗೂಡ್ಸ್ ವೆಹಿಕಲ್ ಕೂಡ ತಗೊಂಡಿದ್ದೀರಿ ಸಣ್ಣದು. ಅದರಲ್ಲಿ ಕೂಡ ಆ ಒಂದು ರೀಸನಬಲ್ ಬಾಡಿಗೆಗೆ ಆ ರೈತರಿಗೆ ಸೇವೆ ಸಲ್ಲಿಸೋ ಒಂದು ಕಾರ್ಯ ಕೂಡ ನಾವು ಮಾಡ್ತಾ ಇದ್ದೀರಿ. ಇದೇ ರೀತಿ ಏನು ಇವತ್ತು ಒಡವೆ ಇಟ್ಟರೆ ಅದಕ್ಕೆ ಕೂಡ ಗೋಲ್ಡ್ ಲೋನ್ ಅಂತ ಕೊಡ್ತಾ ಇದ್ದೀರಿ. ಅದು ಸಾಕಷ್ಟು ಜನ ಅನುಕೂಲ ಪಡ್ಕೊಂಡಿದ್ದಾರೆ. ಡಿಪಾಸಿಟ್ಗೆ ಇವತ್ತು 8%ವರೆಗೂ ಡಿಪಾಸಿಟರ್ಸ್ಗೆ ನಾವು ಬಡ್ಡಿ ಕೊಡ್ತಾ ಇದ್ದೀರಿ. ತದನಂತರ ಸೀನಿಯರ್ ಸಿಟಿಸನ್ಗೆ 50 ಪೈಸೆ ಜಾಸ್ತಿ ಅಂತ 8.5%ವರೆಗೂ ಕೂಡ ನಾವು ಅವರಿಗೆ ಬಡ್ಡಿ ಕೊಡ್ತಾ ಇದ್ದೀರಿ. ಈ ರೀತಿ ನಾವು ಮಾಡೋದ್ರಿಂದ ಜನ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಈ ಸಂಘ ಸಂಸ್ಥೆಯಲ್ಲಿ ತಮ್ಮನ್ನು ತಾವು ಇವತ್ತು ಇಷ್ಟು ಲಾಭ ಬರೋದಕ್ಕೆ ಅವಕಾಶ ಆಯಿತು. ಜನಗಳ ಒಂದು ಪ್ರೀತಿ ವಿಶ್ವಾಸದಿಂದ ನಾವು ಈ ಮಟ್ಟಕ್ಕೆ ನಡ್ಸ್ಕೊಂಡು ಹೋಗಿದ್ದೀರಿ ಅಂತಂದರೆ ತಪ್ಪಾಗಲಾರದು ಅಂತ ಈ ಸಮಯದಲ್ಲಿ ತಮ್ಗೆ ತಿಳಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅವತಿ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾಗಿ ಎ.ಸಿ.ನಾಗರಾಜ್, ಉಪಾಧ್ಯಕ್ಷರಾಗಿ ಜಿ.ಕೃಷ್ಣಪ್ಪ ಅವಿರೋಧ ಆಯ್ಕೆಯಾದವರಿಗೆ ಈರಿಗೇನಹಳ್ಳಿ ರೈತ ಮುನಿನಂಜಪ್ಪ ಅವರು ಅಭಿನಂದಿಸಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಹಂಗೆ ಕೈ ಇಟ್ಕೊಳ್ಳಿ.
ಓಪನ್
ನೀವು ಮುಟ್ಟಿ, ನೀವು ಇಟ್ಕೊಳ್ಳಿ ಕೈ.
ಹೇಳಿ ಅಂತ ಮುನ್ನಂಜೇಗೌಡ ಅಂತೇಳಿ. ನಾವು ರೇಷ್ಮೆ ಬೆಳೆಗಾರರು ಮತ್ತೆ ದಾಳಂಬ್ರೆ ಬೆಳೆಗಾರರು. ನಮ್ಮ ಎ.ಸಿ. ನಾಗರಾಜಣ್ಣ ಸುಮಾರು ಅವಾಗ ಮೂರನೇ ಟರ್ಮ್ ಅಥವಾ ನಾಲ್ಕನೇ ಟರ್ಮ್, ಆರನೇ ಟರ್ಮು ಇವರು. ಇಲ್ಲಿ ಆದಾಯಂಕ ನಾವು ಪ್ರತಿಯೊಂದು ಔಷಧಿ ಆಗಿರ್ಬೋದು ಅಥವಾ ಬೇಸಾಯಗಳಾಗಿರ್ಬೋದು, ಎಲ್ಲ ಟೋಟಲ್ ಇಂಡಿಯಲ್ಲಿ ಇರ್ತಾವಲ್ಲ, ಸಪ್ಲೈ ಮಾಡೋದ್ರಲ್ಲೇ ನಂಬರ್ 1. ಆಮೇಲೆ ನಮ್ಗೆ ಯಾವಾಗ ಬಂದರೂ ಒಳ್ಳೆ ಭಾಳ ಭಾಳ ಚೆನ್ನಾಗಿ ಸಹಕರಿಸ್ತಾರೆ. ಆಮೇಲೆ ರೈತರಿಗೆ ನಮ್ಗೆ ಇಲ್ಲಿ ಏನು ಬೇಕಾದರೂ ಇಲ್ಲಿ ಬಂದಾಗ, ಮೊದಲು ನಾವು ಒಂದು 20 ವರ್ಷದ ಮೊದಲು ಬಂದಾಗ ಏನೂ ಇರಲಿಲ್ಲ. ನಾವು ಬರೀ ಎಲ್ಲ ಹೋಗಿ ಅಂಗಡಿಗಳಲ್ಲಿ ತರಬೇಕಾಗಿತ್ತು. ಇತ್ತೀಚೆಗಂತೂ ನಮ್ಮ ಕಡೆ ಭಾಳ ಚೆನ್ನಾಗಿದೆ. ಆಮೇಲೆ ಒಳ್ಳೆ ಕ್ವಾಲಿಟಿ, ಮೈನು ಹಿಂಡಿ ಆಗಿರ್ಬೋದು ಅಥವಾ ಬೇಸಾಯಗಳಾಗಿರ್ಬೋದು, ಔಷಧಿಗಳಾಗಿರ್ಬೋದು, ಪ್ರತಿಯೊಂದು ಭಾಳ ಚೆನ್ನಾಗಿ ನಮ್ಗೆ ಸಪ್ಲೈ ಮಾಡ್ತಾ ಇದ್ದಾರೆ. ರೈತರಿಗೆ ಅಣ್ಣ, ನಮ್ಮಂಥ ರೈತರಿಗೆ ಎಲ್ಲರಿಗೂ ಚೆನ್ನಾಗಿ ಸಪ್ಲೈ ಮಾಡಿ, ಇನ್ನೂ ಮುಂದೆ ಚೆನ್ನಾಗಿ ಇಂಪ್ರೂವ್ ಮಾಡಿ, ನಮ್ಮ ಎ.ಸಿ. ನಾಗರಾಜಣ್ಣವರು, ನಮ್ಮ ಕೃಷ್ಣಣ್ಣವರು ಇವರೆಲ್ಲ ನಮ್ಗೆ ಸಹಕರಿಸ್ಬೇಕಂತೇಳಿ ನಾವು ಕೇಳ್ಕೊಂತೀವಿ. ನಮಸ್ಕಾರ.
ಇದೇ ವೇಳೆ ಅವತಿ ರೈತರ ಸೇವಾ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಬಿಆರ್ ಭರತ್, ನಿರ್ದೇಶಕರಾದ N Rajagopal, M Swathappa, M Krishnappa, Lalithamma, Saraswati N, Syed Mastan, Gopalakrishna G, M Muniraju, Pilla Muniyappa V, B Srinivas, Avati ಗ್ರಾಮ ಪಂಚಾಯಿತಿ ಮುಖಂಡರು ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು. news karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.